ಬೆಳಗಾವಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಈಗ ಜಿಲ್ಲಾಧಿಕಾರಿ ರೌಂಡ್ಸ್ ಮಾಡ್ತಿದ್ದಾರೆ. ಬೋಟ್ ಮೂಲಕ ಪ್ರವಾಹ ಪರಿಶೀಲನೆಗೆ ಇಳಿದಿದ್ದಾರೆ ಮಹಮ್ಮದ್ ರೋಷನ್. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಕಳೆದ ಹಲವು ದಿನಗಳಿಂದ ಭಾರೀ ಮಳೆ ಆಗ್ತಾ ಇದೆ. ಕೃಷ್ಣಾ ನದಿ ನೀರಿನ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ. ಆತಂಕದಲ್ಲಿದ್ದಾರೆ ಜನ. ಕೃಷ್ಣಾ ನದಿ ತೀರದ ಪ್ರದೇಶಗಳಲ್ಲಿ ಡಿಸಿ ಮಹಮ್ಮದ್ ರೋಷನ್ ಪರಿಶೀಲನೆಗೆ ಇಳಿದಿದ್ದಾರೆ. ಕೃಷ್ಣಾ ನದಿಯ ಮಾಂಜರಿ ಸೇತುವೆ, ಯಡೂರು ಗ್ರಾಮದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಸದ್ಯಕ್ಕೆ ಇನ್ಫ್ಲೋ ಅರವತ್ತು ಸಾವಿರ ಕ್ಯೂಸೆಕ್ ಅಂತ ಹೇಳಿದೆ. ನೈನ್ಟೀನ್ ಫ್ಲಡ್ ಟೈಮಲ್ಲಿ ಮ್ಯಾಕ್ಸಿಮಮ್ ಇನ್ಫ್ಲೋ ಎಷ್ಟಿತ್ತು, ಪ್ಲಸ್ ನೀವು ಅಲರ್ಟ್ ಯಾವಾಗ ಟ್ರಿಗರ್ ಮಾಡಿ
ಪ್ರವಾಹ ಆತಂಕದಲ್ಲಿರುವ ಗ್ರಾಮಗಳಿಗೆ ಎಚ್ಚರಿಕೆಯನ್ನು ಕೂಡ ರವಾನಿಸಿದ್ದಾರೆ. ಅಲರ್ಟ್ ಆಗಿರುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ ಜಿಲ್ಲಾಧಿಕಾರಿ.
ಹೋಗಿ ಬರೋಣ ಒಂದ್ಸತಿ.
ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಕಳೆದ ಕೆಲವು ದಿನಗಳಿಂದ ಭಾರೀ ಮಳೆ ಆಗ್ತಾ ಇದೆ. ಪರಿಣಾಮ ನದಿಗಳು ಉಕ್ಕಿ ಹರಿತಾ ಇದೆ. ಸಾರ್ವಜನಿಕರು ಅಲರ್ಟ್ ಆಗಿರಬೇಕು ಅಂತ ಈಗ ಜಿಲ್ಲಾಧಿಕಾರಿ ಸೂಚನೆ ಕೊಟ್ಟಿದ್ದಾರೆ.
ಈಗ ಕೊಳ್ಳೋಳ್ದು ಈಗ ಸದ್ಯಕ್ಕೆ ಇನ್ಫ್ಲೋ ಅರವತ್ತು ಸಾವಿರ ಕ್ಯೂಸೆಕ್ ಅಂತ ಹೇಳಿದೆ. ನೈನ್ಟೀನ್ ಫ್ಲಡ್ ಟೈಮಲ್ಲಿ ಮ್ಯಾಕ್ಸಿಮಮ್ ಇನ್ಫ್ಲೋ ಎಷ್ಟಿತ್ತು, ಪ್ಲಸ್ ನೀವು ಅಲರ್ಟ್ ಯಾವಾಗ ಟ್ರಿಗರ್ ಮಾಡಿ
ಯಾವ ಯಾವಾಗ ಅದಕ್ಕೆ ಎಷ್ಟು
ಈಗ ನಾಲ್ಕು ಲಕ್ಷ ಕ್ಯೂಸೆಕ್ಸ್ ಬಂದ ಒಂದ್ಸತಿ ಇನ್ನೊಂದು ತ್ರೀ ಪಾಯಿಂಟ್ಸ್ ಇದೆ.
ಹಾಂ ಸರ್, ಇಲ್ಲಿದೆ ಸರ್.
ಓಕೆ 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 ಅಲ್ಲಿಂದ ಕುಸುನಾಳ, ಆಮೇಲೆ ಕುಸುನಾಳ ಅಥಣಿ ಸೈಡ್, ಕುಸುನಾಳ ಮುಲವಾಡ.
ಅರವತ್ತ್ಮೂರು ಸಾವಿರ ಇತ್ತು, ಈಗ ಹೆಚ್ಚಿಗೆ ಬಿಟ್ಟಿದೆ ನೈಂಟಿ ಟೂ ತೌಸಂಡ್ ನೋಡಿ. ಆಮೇಲೆ
ಸೊ ಇಲ್ಲಿ ಮಠ ನಾವು ಸದ್ಯಕ್ಕೆ ಮಾನಿಟರ್ ಮಾಡೋಣ. ನಾನೀಗ ಆಲ್ರೆಡಿ ಘಟಪ್ರಭಾ ನದಿ ಮತ್ತೆ ಹಿರಣ್ಯಕೇಶಿ ನೋಡ್ಕೊಂಡು ಬಂದಿದ್ದೀನಿ, ಅಲ್ಲಿನೂ ಯಾವುದೇ ತೊಂದರೆ ಇಲ್ಲ. ಈಗ ಕೊಳ್ಳೋಳ್ದು ಈಗ ಸದ್ಯಕ್ಕೆ ಇನ್ಫ್ಲೋ ಅರವತ್ತು ಸಾವಿರ ಕ್ಯೂಸೆಕ್ ಅಂತ ಹೇಳಿ. ನೈನ್ಟೀನ್ ಫ್ಲಡ್ ಟೈಮಲ್ಲಿ ಮ್ಯಾಕ್ಸಿಮಮ್ ಇನ್ಫ್ಲೋ ಎಷ್ಟಿತ್ತು, ಪ್ಲಸ್ ನೀವು ಅಲರ್ಟ್ ಯಾವಾಗ ಟ್ರಿಗರ್ ಮಾಡಿ ಬೆಳಗ್ಗೆಯಿಂದ ಜಿಲ್ಲಾಧಿಕಾರಿಯಾಗಿ ನಾನು ಹಾಗೂ ನನ್ನ ತಂಡದ ಎಲ್ಲ ಸದಸ್ಯರು, ಉಪವಿಭಾಗಾಧಿಕಾರಿ ಇರ್ಬೋದು, ತಹಶೀಲ್ದಾರ್ಗಳಿರ್ಬೋದು, ಎಲ್ಲರೂ ಫೀಲ್ಡಲ್ಲೇ ಹೋಗಿ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ. ಹಿಂದಿನ ಮೂರು ದಿನಗಳಿಂದ ಸ್ವಲ್ಪ ಮಳೆ ಹೆಚ್ಚಾಗೋ ಕಾರಣಗಳಿಂದ ಎಲ್ಲ ಕಡೆ ನೆರೆ ಹಾವಳಿ ಬರುವ ಸಂದರ್ಭಗಳು ಉದ್ಭವ ಆಗಬಹುದು ಅಂತ ಹೇಳಿ ನಾವು ಮುಂಚಿತವಾಗಿ ಎಲ್ಲ ಕ್ರಮಗಳನ್ನು ವಹಿಸ್ತಾ ಇದ್ವಿ.
ಬ್ರೋ, ಇದು ಫ್ರೇಮ್ ಹ್ಞೂ ಫ್ರೇಮ್ ಹಿಂಗೆ ಅಯ್ಯಪ್ಪ, ಇದೇನೋ ಆಡಿಯೋ ಏನೋ ಪ್ರಾಬ್ಲಮ್ ಆಗೈತೆ. ಎಲ್ಲಿ ಇಡಬೇಕು?
ಈಗಾಗಲೇ ಮೂರು ನಾವು ಮೀಟಿಂಗ್ಸ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಎಲ್ಲ ನಮ್ಮ ಕಾಳಜಿ ಕೇಂದ್ರಗಳನ್ನು ಸ್ಥಾಪನೆ ಮಾಡೋದು, ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಳ್ಳೋದು, ಅದೇ ರೀತಿ ಎಲ್ಲ ಕಡೆ ಎಲ್ಲೆಲ್ಲಿ ನದಿ ಪ್ರವಾಹ ಜಾಸ್ತಿ ಇರ್ಬೋದೋ ಅಲ್ಲಿ ದೋಣಿಗಳ ವ್ಯವಸ್ಥೆನೂ ಮಾಡ್ಕೊಳ್ಳಿಕ್ಕೆ ನಾನು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಎ ಸಿ ಮತ್ತು ತಹಶೀಲ್ದಾರ್ಗಳಿಗೆ.
ಬ್ರೋ, ಲೋಗೋ ಚೈತನ್ಯ ಲೋಗೋ ಲೋಗೋಗಳು ಹಿಂಗ್ಯಾಕಿವ? ಚೆನ್ನಾಗಿ. ನಮ್ಮ ಕರೆಕ್ಟ್ ಅದಾವ ಮರ.
ಅವ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.